ಜೈ ಕರ್ನಾಟಕ ಸಂಘ ಬೆಳಕೆರೆಯ ತೇಜಸ್ವಿ ರಂಗಮಂದಿರದಲ್ಲಿ ಈಗ ಕೊಕ್ಕು ರೆಕ್ಕೆ ಪುಕ್ಕದ್ದೇ ಕಲರವ. ಯಾವ ರೆಕ್ಕೆ ಪುಕ್ಕ ಅನ್ಕೊಂಡ್ರ 30 ಮಕ್ಕಳಿಗೆ ರೆಕ್ಕೆ ಕಟ್ಟಿ ಹಾಡಲು, ಹಾರಲು, ಅಭಿನಯಿಸಲು ಬಿಟ್ಟಿದ್ದಾರೆ. ಹೌದು, ಬೆಳಕೆರೆಯಲ್ಲಿ ಮಕ್ಕಳ ಬೇಸಿಗೆ ಶಿಬಿರ ನಡೆದಿದೆ. ಪ್ರಸಾದ್ ರಕ್ಷಿದಿ ಹಾಗೂ ರಾಧಾ ರಕ್ಷಿದಿ ಮತ್ತು ಇನ್ನ ಐವರು ಸೇರಿಕೊಂಡು ಮಕ್ಕಳಿಗೆ ಬೇಸಿಗೆ ಶಿಬಿರ ನಡೆಸಿದ್ದು, bheema vijaya 2 ಗಂಟೆ ಮಕ್ಕಳೊಂದಿಗೆ ಬೆರೆತು ಕುಣಿದಾಡಿದ. ಇಲ್ಲಿ ಏನೇನಿದೆ, ಮಕ್ಕಳ ಖುಷಿ ಹೇಗಿದೆ ಎಂಬುದನ್ನ ನಿಮ್ಮ ಮುಂದೆ ಇಡ್ತಿದ್ದೇವೆ. ಈ ಸ್ಟೋರಿ ನೋಡಿ.
ಬನ್ನಿ. ಏನಂತ ಏನಂತ?
ಒಂದೇ ಸತಿ ಎರಡೇ ಸತಿ ಹೇಳೋದು. ಇವರು ನಾಗರಾಜ್ ಅಂತ,
Hi, how are you?
ಇವರು ಭವ್ಯ, ಭವ್ಯ ನಾಗರಾಜ್.
ಹೇಗಿದ್ದೀರಾ?
ಇವಳು ಏನೋ ನಕ್ಷತ್ರ, ಟಿಂಕಲ್ ಟಿಂಕಲ್ ಲಿಟಲ್ ಸ್ಟಾರ್ ಅಂತ ಕಂಡು ನಕ್ಷತ್ರ.
ರಾತ್ರಿ ಬರುತ್ತಲ್ಲ ಆಕಾಶದಲ್ಲಿ, ಅವಳೇ ಅದು.
ಆಮೇಲೆ ಅವರು ಕಿರಣ್,
ಕಿರಣ್ ಡೈರೆಕ್ಟರ್, ಸಿನಿಮಾ ಡೈರೆಕ್ಟರ್.
ಬೆಳಗ್ಗೆ ಬರ್ತಾರೆ.
ಆಯ್ತಾ? ಇವರು hassan ದಿಂದ ಬಂದಿದ್ದಾರೆ. hassan ದಲ್ಲಿ ಒಂದು ಪತ್ರಿಕೆ ಇದೆ, ಪೇಪರ್, ನ್ಯೂಸ್ ಪೇಪರ್ ಕೇಳಿದ್ದೀರಾ? bheema vijaya ಅಂತ. ಯಾರು ಕೇಳಿದ್ದೀರಾ? bheema vijaya ಪತ್ರಿಕೆ ಯಾರು ಕೇಳಿದ್ದೀರಾ ಹೆಸರು? ಕೇಳಿಲ್ಲ. bheema vijaya ಅಂತ ಒಂದು ಪತ್ರಿಕೆ ಇದೆ. ಆ ಪತ್ರಿಕೆ ಇವರು ನಡೆಸ್ತಾ ಇದ್ದಾರೆ, ಸಂಪಾದಕರು ಇವರೇ.
ಯಾವ ಪೇಪರ್ ನೋಡಿದ್ರ ನೀವೆಲ್ಲ? ಪ್ರಜಾವಾಣಿ ಅವೆಲ್ಲ ಗೊತ್ತಾ? ಅದಕ್ಕ ಒಬ್ರು ನಡೆಸೋದಕ್ಕಿರ್ತಾರೆ. ಪೇಪರ್ ಹೆಂಗ್ ಬರುತ್ತೆ ಅಂತ ಗೊತ್ತಾ ನಿಮ್ಗೆ? ಇಲ್ಲಲ್ಲ. ಓದ್ತೀರಾ ಎಲ್ಲ? ಎಲ್ಲ ಹೆಡ್ಡಿಂಗ್ ಮಾತ್ರ ಓದ್ತೀರಾ? ಎಲ್ಲ ಓದ್ತೀರಾ? ಎಲ್ಲ ಓದ್ತೀರಾ? ಓ, ಏನೇನ್ ಸುದ್ದಿಗಳು ಲಾಸ್ಟ್ ಪೇಜಲ್ಲಿ ಏನಿರುತ್ತೆ? Very good. ಕಲ್ಸಿಲ್ಲ. ಹಾಡು ಒಂದ್ ಹೇಳು, ಒಂದೆರಡು ಲೈನ್ ಶುರು.
ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ. ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ. ಬಡಜ್ಜಿ ಮನೆ ಮುಂದೆ ಎರಡೆತ್ತೆರಡೆಮ್ಮೆರಡ, ಎರಡ ನಾಲ್ಕೋಡೆರಡು. ಬಡಜ್ಜಿ ಮನೆ ಮುಂದೆ ಎರಡೆತ್ತೆರಡೆಮ್ಮೆರಡ, ಎರಡ ನಾಲ್ಕೋಡೆರಡು. ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ. ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ. ಅಯ್ಯೋ ಅಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ.
ಮಕ್ಕಳ ಇವತ್ತೆಲ್ಲ ಏನೇನ್ ಮಾಡ್ತಿದ್ರಿ ಬೆಳಗ್ಗೆಯಿಂದ? ಹಾಡು, ಆಮೇಲೆ ಡೈರೆಕ್ಟರ್ ಹೊಡಿತಾರ, ಲವ್ ಮಾಡ್ತಾರ, ತುಂಬಾ ಇಷ್ಟ ಪಡ್ತಾರ, ಎಲ್ಲ ಖುಷಿ ಖುಷಿಯಾಗಿ ಮಾಡ್ತಾ ಇದೀರಾ? ಏನು ಬೇಜಾರಾಗಿಲ್ಲ? ಇನ್ನ ಎಷ್ಟ್ ದಿನ ಇರ್ತೀರಾ? ಎಲ್ಲ ನಾಟಕ ಕಲಿತಾ ಇದೀರಾ? ಏನ್ ನಾಟಕದ ಹೆಸರು?
ಅದು ಶಿಬಿರದ ಹೆಸರು.
ಆ ಶಿಬಿರದ ಹೆಸರು,
ಅದು ಶಿಬಿರದ ಹೆಸರು, ನಾಟಕದ ಹೆಸರು ಗೊತ್ತಿಲ್ಲ.
ನಾಟಕದ ಹೆಸರು
ನಾಟಕ ಇನ್ನೂ ಶುರು ಮಾಡಿಲ್ಲ.
ಶುರು ಮಾಡಿಲ್ಲಲ್ಲ ಇಲ್ಲಿ ತನಕ.
ಎನ್.ಕೆ. ಹನುಮಂತಯ್ಯ ಅವ್ರದ್ದು ಚಂದ್ರನ ರಾತ್ರಿ ಅಂತ ಮೊನ್ನೆ ರಿಲೀಸ್ ಆಯ್ತು.
ಹಾ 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 ಅದನ್ನೇ ಬರ್ತಾರಂತ ಎನ್ ಕೆ
ಅದನ್ನ ಇಟ್ಕೊಂಡು ಎನ್.ಕೆ. ಇಲ್ಲ ಅಲ್ಲಿ.
ಅಲ್ಪ ಎನ್ ಕೆ ಅಲ್ಲ, ನಾನು ಇಲ್ಲಿ ಇವ್ರದ್ದು ಅನ್ಕೋತಿದ್ದೀನಿ. ನಮ್ಮ ಎನ್ ಕೆ ಹನುಮಂತ ಅದು. ನಾನು ಬಟ್ಟಿ ಇಸ್ಕೋತೀರಾ?
ಇಸ್ಕೋತೀವಿ.
ನಾವು ಪ್ರೀತಿ ಕೊಡಕ್ ಬಂದಿದೀವಿ.
ಮೊನ್ನೆ
ತಗೊಳ್ಳಿ, ಕೈ ಹಿಂಗೆ ಇಟ್ಕೊಳ್ಳಿ. ಬಿರು ಪ್ರೀತಿ ಬೊಗಸೆ ತುಂಬ
ಇವರೇ ಈಗ ಡೈರೆಕ್ಟರ್ ಹೊಡೆಯೋದಿಲ್ಲ ಅಂದ್ರು. ಈಗ ನಾವೆಲ್ಲ ಸೇರಿ ಡೈರೆಕ್ಟರ್ ಹೊಡೆಯೋದ?
ಏಯ್
ಮೊನ್ನೆ ದಿನೇಶ್ ಹೊಳ್ಳ ಬಂದಿದ್ದಾರೆ ಇಲ್ಲಿ.
ಹಾ
ದಿನೇಶ್ ಹೊಳ್ಳ ಈಗ ಮಕ್ಕಳಿಗೆ, ಇದು ಬೇರೆ ಸ್ಕೂಲ್ ಮಕ್ಕಳಿಗೆ ವರ್ಕ್ಶಾಪ್ ಆಯ್ತು. ಎಲ್ಲ ಜೋಕ್ಸ್ ಎಲ್ಲ ಹೇಳ್ತಾ ಇದ್ರು. ಆಮೇಲೆ ಕೂತ್ಕೊಂಡು ಎಲ್ಲ ನೋಡುವಾಗ ಯಾರೋ ಬೇರೆಬ್ರು ಕೇಳಿದ್ರು, ಇವರು ಒಳ್ಳೆಯವ್ರು ಹೇಗೆ ಇವರಿಗೆ, ಇವರು ನಿಮ್ಗೆಲ್ಲ ಹೊಡಿತಾರ ಜೋರ್ ಮಾಡ್ತಾರೆ? ಇಲ್ಲಪ್ಪ, ಏನು ಹೊಡೆಯಲ್ಲ ಅವರು. ನಾನು ಸಡನ್ ಆಗಿ ಹಾಗಾದ್ರೆ ನಾವು ಅವ್ರಿಗೆ ಹೊಡೆಯೋಣ? ಹ್ಞೂ ಹೊಡೆಯೋಣ. ಇದೇ ಕಲ್ಲಲ್ಲಿ ಸ್ಕೂಲ್ ಮಕ್ಕಳು. ಆಯ್ತು, ನಾವು ಅವ್ರಿಗೆ ಹೊಡೆಯೋಣ, ಹ್ಞೂ ಹೊಡೆಯೋಣ ಅಂತ ಜಮೀನಿಂದ ಬಚಾವ್ ಆಗ್ಬಿಟ್ಟಿದ್ದಾರೆ ಅಂತ.
ಅವರಿಗೆ
ಏಯ್ ಹೊಡಿಯೋಣ ಕಣ. ನನಗಲ್ಲ ಇವ್ರಿಗೆ ಎದುರಿಸ್ತಾರೆ ಅಂತ.
ಅವ್ರಿಗೆ ಹೆದರ್ಸ್ತೀನ ನಾನು? ಇಲ್ಲ,
ಇವರೇ ಅವ್ರಿಗೆ ಎದುರಿಸ್ತಾರ?
ಸ್ವಲ್ಪ ಡೌಟ್ ಡೌಟ್ ಇದೆ,
ಚೆನ್ನಾಗಿದ್ದಾರ? ಡೌಟ್ ಇದೆ ಸ್ವಲ್ಪ.
ಡೌಟ್ ಇದೆ, ಅವ್ರು ಸ್ವಲ್ಪ ಎದುರಿಸ್ತಾರ.
ನೋಡಿಲ್ಲಲ್ಲ ಅವ್ರಿನ್ನು.
ಅವ್ರು ಬಹಳ ಒಳ್ಳೆ ಜನ ಇವ್ರು.
ಚುಕ್ಕೆಗಳಂತ ಹಕ್ಕಿಗಳನ್ನ ಅನಂತ ಆಗಸದಲ್ಲಿ ಹಾರುವ ಚುಕ್ಕೆಗಳಂತ ಹಕ್ಕಿಗಳನ್ನ ನೋಡಿದ್ದೀರಾ ನೀವು? ಆಹಾ, ನೋಡಿದ್ದೀರಾ ನೀವು? ಎಲ್ಲ ಹಕ್ಕಿಗಳನ್ನ ಬಂಧಿಸಿ ಹಿಡಿಯೋವರೆಗೆ ಎಲ್ಲ ಹಕ್ಕಿಗಳನ್ನ ಬಂಧಿಸಿ ಹಿಡಿಯೋವರೆಗೆ ಅಯ್ಯೋ ಬೇಟೆಗಾರ, ಅಯ್ಯೋ ಬೇಟೆಗಾರ. ತಮ್ಮನ್ನ ತಾವು ಕಾಪಾಡೋಕೆ ಇರೋದೇ ಒಂದೇ ದಾರಿ. ಬೇಟೆಗಾರನ ತಂತ್ರ ಮುರಿದು ಬದುಕಿದೆ ಪರಾರಿ. ತಮ್ಮನ್ನ ತಾವು ಕಾಪಾಡೋಕೆ ಇರೋದೇ ಒಂದೇ ದಾರಿ. ಬೇಟೆಗಾರನ ತಂತ್ರ ಮುರಿದು ಬದುಕಿದೆ ಪರಾರಿ. ಒಗ್ಗಟ್ಟಿನ ಮನಸ್ಸಿನ ಆಕಾಶಕ್ಕೆ ಜಿಗಿತ. ಒಗ್ಗಟ್ಟಿನ ಮನಸ್ಸಿನ ಆಕಾಶಕ್ಕೆ ಜಿಗಿತ. ಬೇಟೆ ತಪ್ಪಲು ಅಡವಿಯ ಮೇಲೆ ಸ್ವಾತಂತ್ರ್ಯದ ಮೇಘ.
ಇದು ಹಣ್ಣು ಕೊಡು. ಏ, ಕೂತಿರಿ ಹಾಗೆ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಹಂಗೆ ಹೇಳಕ್ ಹೋಗ್ಬೇಡಿ.
ತಗೋಬಿಟ್ಟ
ಆ ಇಸ್ಕೋಬೇಕಂದ್ರೆ ಹೇಳ್ತಾರೆ.
ತಗೋ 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 ನೀನ್ ಕೊಡು ಕೊಡು, ನೀನೇ ಕೊಟ್ಕೋ. ತಗೋ ತಗೋ, ಇಲ್ಲಿ ಹಣ್ಣು ತಗೋ. ಅಮ್ಮನ ಕೈಯಿಂದ, ಅಮ್ಮನ ಕೈಯಿಂದ ಹಣ್ಣು ಬೇಡ ನೀ
ಅಕ್ಕನ ಕೈಲಿ ಬಾಬಾಜಿ ಬರ್ರಿ ಸಾಹೇಬ್ರೆ, ನೀವೊಂದಷ್ಟು ಜನ ಕೊಡಿ.
ತಗೋ ತಗೋ ತಗೋ, ನಾನು ಕೊಡ್ತೀನಿ ನೀವೆಲ್ಲ.
ಹಾ, ಅದೆಲ್ಲ ನೀವು ಕೊಡಿ.
ಅಲ್ಲ, ಇವಳ ಕೈಲಿ ಕೊಡೋದು.
ಅವ್ರ ಕೈಲಿ ಕೊಡಿ. ಅಲ್ಲ ಅಲ್ಲ, ಅಕ್ಕನ ಕೈಲಿ ಕೊಡ್ತಾರೆ. ಅಕ್ಕ ಭಾವನ ಅವ್ರು ಕೊಡ್ಲಿ.
ಬೇಡ ಪುಟ್ಟ.
ಕೈಲಿ ಕೊಡಿ, ಅಕ್ಕ ಭಾವ.
ಕೈಲಿದೆ.
ಹಾ
ಸರಿ, ಬೆಸ್ಟ್ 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 ಬೆಸ್ಟ್. ಶಾಲಿನಿ ಮಗ ನಾನು. ಓಯ್ ಶಾಲಿನಿ, ನೀನು ಎಲ್ಲೈತಿ?
ಅವ್ರ ಹೆಸರು ಹೇಳ್ಬೇಕು ಯಾರು ಅಂತ.
ಯಾರು ಓಪನ್ ಮಾಡಬೇಡಿ.
ಚೆನ್ನಾಗಿ ಕಲ್ತ್ಕೋಬೇಕು.
ಬನ್ನಿ, ಖಾಲಿ.
ಹೆಂಗ್ ಬಂದಿದೆ ಬೇಜಾರು ಮಾಡ್ಕೊಂಡು. ಹಾ, ಕೊಡು ಕೊಡು.
ಅಕ್ಕನಿಗೆ ಜೈ,
ಅಕ್ಕನಿಗೆ ಜೈ, ಅಕ್ಕನಿಗೆ ಜೈ, ಭಾವನಿಗೆ ಜೈ.
ಭವನಿಗೆ ಜೈ. ಕರೆಕ್ಟ್ ಆಯ್ತಲ್ಲ? 30 ಎಕ್ಸಾಕ್ಟ್.
ಒಳ್ಳೇದಾಗ್ಲಿ.
ಹಾ,
ಖಾಲಿ ಆಯ್ತಾ?
ಎಕ್ಸಾಕ್ಟ್ 30.
ಇನ್ನೊಬ್ಳು ಮಲಗಿದಾಳ.
ಹೌದಾ?
ಕಸದಿಂದ ಏನನ್ನು ಬೇರೆ ಏನು ಬಳಸಂಗಿಲ್ಲ. ಈ ಹುಲ್ಲು ತೆಗೆದು ಚಿಂದಿ ಚಿತ್ರಾನ್ನ ಮಾಡಬೇಡಿ. ಎಷ್ಟು ಬೇಕೋ ಅಷ್ಟು ತಗೋಬೇಕು. ಇದ್ರಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಬೆಟ್ಟ, ಗುಡ್ಡ, ನಾಯಿ, ಪಕ್ಷಿ, ಹೂವ, ಹಣ್ಣು, ಎಂತದ್ದು ಪ್ರಾಣಿ, ಪಕ್ಷಿ, ಕಾಡು ಎಲ್ಲ ಏನ್ ಬೇಕಾದ್ರೂ ಮಾಡ್ಬೋದು. ಮನೇನು ಮಾಡ್ಬೋದು. ಈಗ ನೋಟ್ಬುಕ್ ಎತ್ತಿಡ್ಬೇಕು, ಮತ್ತೆ ಸರ್ಕಲ್ಗೆ ವಾಪಸ್ ಬರ್ಬೇಕು. ಹೋಗಿ
ಎಲ್ ಬೇಕಾದ್ರೂ ಹುಡ್ಕೊ ಬರ್ಬೋದಾ?
ಹಾ, ಎಲ್ಲಿ ಬೇಕಾದ್ರೂ ಹುಡ್ಕೊಂಬರ್ಬೋದು. ಹಾ, ಮನೆಗೆ ಹೋಗ್ಬೇಡಿ, ವಾಪಸ್ ಸರ್ಕಲ್ಗೆ ಬರ್ಬೇಕು ನೋಟ್ಬುಕ್ ಇಟ್ಟು. ಮಾತಾಡಬಾರ್ದು.
ಆಯ್ತಾ?
ಇಬ್ರು ಪವಿತ್ರ ಮತ್ತು
ಎಲ್ಲ ಏನಾದ್ರು ಮಾಡ್ತೀಯಾ?
ಎಲ್ಲೊಂದ್ ಕಡೆ ಹೋಗಿ ಏನೋ ಬರ್ತಾರೆ.
ಸುಳ್ಳಿಯಾ?
ಮಂಡ್ಯದಲ್ಲಿ ಇಲ್ಲದೆ ಇಲ್ಲ,
ಹಾ.
ಮಂಡ್ಯದಲ್ಲಿ ಇಲ್ವೇ ಇಲ್ಲ, ಮಂಡ್ಯದಲ್ಲಿ ಕೇಳ್ಬೇಕಲ್ಲ.
ಸರಿ, ಓ ಇಲ್ಲಿ ಒಂದು ಬಾಕ್ಸ್ ಬರೀಬೇಕು ಅವರಿಗೆ, ಚಾಕ್ ಪೀಸಲ್ಲಿ, ಚಾಕ್ ಪೀಸ್ ಪೆನ್ಸಿಲ್. ರೆಡಿನಾ? ನಾನು ಗ್ರೂಪ್ ಮಾಡ್ಲಾ? ಓಕೆ, ಖುಷಿ ಹೇಳ.
ಅದಕ್ಕೆ ಬನ್ನಿ ನಾಗರಾಜ್ ಹೋಗೋಣ ಅಂತ
ಸರಿ, ಈಗ ಇಲ್ಲಿ ಹೌದಾ? ನೋಡ್ಬೇಕು, ಅವ್ರ ಫೋಟೋ ತಗೋಬೇಕು, ಹೋಗ್ಬೇಕಷ್ಟೇ.
ಎಕ್ಸಿಬಿಷನ್
ನಾಲ್ಕು ಹೋಗ್ಬೋದು ಆಯ್ತಾ? ಒಂದೆರಡು ನಿಮಿಷ. ಇಲ್ಲ ಕಣ, ರಜಾ ಕೂತ್ಕೋ ಕೂತ್ಕೋ, ಬೇಕಾದ ಏನ್ ಬೇಕಾದ್ರೆ ಜಗಳ ಆಗ್ಬೇಕು. ಕೂತ್ಕೋ ಈಗ ಒಂದ್ ನಿಮಿಷ ಕೂತ್ಕೊಳ್ಳ, ಬಿಡ್ತೀನಿ. ಯಾಕ ಹೊಡಿತ ಅವನಿಗೆ? ಪೂರ ಮಾಣಿಕ್ಯ.
ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ.
ಏನ್ ನಡೀತಾ ಇದೆ? ಎಲ್ಲ ಮಕ್ಕಳೆಲ್ಲ ಸೇರಿಸ್ಕೊಂಡಿದ್ದೀರಾ? ಏನು?
ಈ ವರ್ಷ ಒಂದ್ ಸ್ವಲ್ಪ ವಿಶೇಷವಾಗಿ ಮಕ್ಕಳಿಗೆ ಶಿಬಿರ ಮಾಡ್ತಿದ್ವಿ, ಮಕ್ಕಳ ಶಿಬಿರ ಬೇಸಿಗೆಯಲ್ಲಿ.
ಹಾ,
ಈ ಶಿಬಿರದ ಹೆಸರು ಕೊಕ್ಕು ರೆಕ್ಕೆ ಪುಕ್ಕ ಅಂತ ಹೇಳಿ.
ಏನೇನೇನು ಗೊತ್ತಾಗ್ಲಿಲ್ಲ.
ಕೊಕ್ಕು ರೆಕ್ಕೆ ಪುಕ್ಕ.
ಹಾ ಹಾ
ಈ ವರ್ಷ ರಕ್ಷದಲ್ಲಿ ಒಂದು ಶಿಬಿರ ಮಾಡ್ತಿದ್ವಿ.
ಹಾ
ಮಕ್ಕಳಿಗೆ ಇಲ್ಲಿ ಮೆಂಟಲ್ ಹೆಲ್ತ್ ಬಗ್ಗೆ, ಅಂದರೆ ಒಟ್ಟು ಅವರ ವ್ಯಕ್ತಿತ್ವ ವಿಕಸನದ ಬಗ್ಗೆ ವಿಷಯಗಳು ಇಟ್ಕೊಂಡೇ ಮಾಡ್ತೀವಿ. ಮಣ್ಣಿನ ಆಟ, ಮಾಸ್ಕ್ ಮಾಡೋದು, ಆಮೇಲೆ ಕಸಗಳಿಂದ ಬೇರೆ ಬೇರೆ ಥರದ ಚಿತ್ರಗಳು ಮಾಡೋದು, ಒಟ್ಟು ಇಲ್ಲಿ ಅವರ ಸುತ್ತಮುತ್ತ ಸಿಗುವಂಥ ವಸ್ತುಗಳಿಂದಲೇ ಆಟ, ಕುಣಿತ, ಚಿತ್ರಗಳು ಇದನ್ನೆಲ್ಲ ಮಾಡಿ ಅವರಿಗೆ ಒಟ್ಟು ಈ ಶಾಲೆಯ ಆ ಸರ್ಕಲ್ನ ಬಿಟ್ಟು
ಹ್ಮ್ ಹ್ಮ್
ಹೊರಗಡೆ ದೊಡ್ಡ ಕಲ್ಪನಾ ಶಕ್ತಿ ದೊಡ್ಡದಾಗಬೇಕು ಅನ್ನೋ ಕಾರಣಕ್ಕೆ ಆ ಥರದ ವಿಷಯಗಳು ಇಟ್ಕೊಂಡೆ ಮಾಡ್ತೀವಿ.
ಎಸ್ ಎಸ್
ಸೊ ಸ್ಕೂಲ್ ಫಾರ್ಮೇಟ್ ಇರಲ್ಲ ಇಲ್ಲಿ ಅವರಿಗೆ.
ಇಲ್ಲಿ ನಿಮ್ಮದೇ ಆದಂಥ ಬೇರೆ
ಅದಕ್ಕೋಸ್ಕರನೇ ಇದಕ್ಕೆ ಈ ಶಿಬಿರಕ್ಕೆ ಕೊಕ್ಕು ರೆಕ್ಕೆ ಪುಕ್ಕ ಅಂತ ಇಟ್ಟಿರೋದು.
ಓಕೆ.
ಅವ್ರು ಒಟ್ಟು ಹಾರ್ಬೇಕಪ್ಪ ಅಂತ ಹೇಳಿ, ಸ್ವತಂತ್ರ ಅವ್ರು ಇದೆ, ಅದನ್ನ ಕಟ್ ಹಾಕದೆ ಬಿಡಬೇಕು ಅಂತ ಮಾಡಿರುವಂಥ ಶಿಬಿರ ಇದು.
ಹಾಂ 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 ಹಾಂ. ಹ್ಮ್. ಏನು ಅನಿಸ್ತಾ ಇದೆ ಸರ್ ಮಕ್ಕಳಲ್ಲಿ ಇಲ್ಲಿ ನೋಡಿ, ಈಗ ಶಾಲಾ ವಾತಾವರಣದಿಂದ ಆಚೆ ಬಂದಿದ್ದಾರೆ ಅಂದರೆ ಹಿಂಸೆ ಪಟ್ಕೋತಾರ ಅಥವಾ ಎಂಜಾಯ್ ಮಾಡ್ತಾವ್ರ, ಹೆಂಗಿದೆ ಇದು?
ಇದನ್ನ ಅವ್ರಿಗೆ ಕೇಳಿರೋ ಉತ್ತಮ, ಯಾಕಂದ್ರೆ ಅವರು
ಹಾಂ, ಅಲ್ಲ ನೀವು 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 ಅನುಭವಿಸ್ತೀವಿ, ನೀವು ಮಾಡ್ತಾ ಇದ್ದೀರಲ್ವಾ?
ಹಾ ಹಾ ಅವರು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ.
ಹ್ಮ್. ಎಲ್ಲ ಅಂದರೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಪಕ್ಕ.
ಓ, ಎಲ್ಲರೂ ಭಾಗವಹಿಸ್ತಾರೆ, ಯಾರು ಯಾರ ಬಗ್ಗೆನೂ ಅಂದ್ರೆ ಅವ್ರೇನು ಹೆಸಿಟೇಷನ್ ಮಾಡ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಆರಾಮಾಗಿ ಎಲ್ರ ಜೊತೆನೂ ಎಲ್ಲರೂ ಪಾಲ್ಗೊಂಡು ಅವನ ಬಗ್ಗೆ ಇವನ್ ಚಾಡಿ ಹೇಳೋದು, ಇವನ್ ಬಗ್ಗೆ ಅವನ್ ಚಾಡಿ ಹೇಳೋದು, ಮತ್ತೆ ಅವ್ರು ಮತ್ತೆ ಒಂದಾಗೋದು, ಮತ್ತೆ ಆಟ ಆಡ್ತಾರೆ, ಮತ್ತೆ ಬಂದು ಸರ್ ಅವನ್ ಹಂಗ್ ಮಾಡ್ದೆ ಇವನ್ ಹಂಗ್ ಮಾಡ್ದೆ ಮತ್ತೆ ಕೂಡ್ಕೊಳ್ತಾರೆ.
ಹ್ಮ್ <laughs> ಓ ಸೂಪರ್. ಹ್ಮ್ ಹಾಂ.
ಏನಾದ್ರೂ ಒಂದು ಕೆಲಸ ಕೊಟ್ರೆ ಎಲ್ಲರೂ ಸೇರ್ ಮಾಡ್ತಾರೆ.
ಹ್ಮ್. ಇಲ್ಲಿ ರಕ್ಷಿದಿಲೇ ಮಾಡ್ಬೇಕು ಅಂತ ಯಾಕೆ ಅನ್ಸಿದ್ದು ಸರ್?
ಆ ರಕ್ಷಿದಿಲ್ಲಿ ಇದೊಂದು ಸಾಂಸ್ಕೃತಿಕ ಸ್ಪೇಸ್ ಸರ್, ಇದೊಂದು ಸುಮಾರು ವರ್ಷಗಳಿಂದ ಇದೆ.
ಹ್ಮ್.
ಇದನ್ನ ಹೆಂಗ್ ಹೇಳೋದು ಅಂದ್ರೆ, ಈ ಸುತ್ತಮುತ್ತ ಯಾವ್ದು ಇಲ್ಲ ಸರ್ ಈ ಭಾಗಕ್ಕೇನೆ.
ಈ ತರ ಈ ವಾತಾವರಣ.
ವಾತಾವರಣ ಒಂದೇ ಅಂತಲ್ಲ, ಇದೊಂದು ಸ್ಪೇಸ್ ಕ್ರಿಯೇಟ್ ಆಗಿದೆ.
ಹ್ಮ್. ಎಸ್ ಎಸ್.
ಇದು ಎಸ್ಟಾಬ್ಲಿಷ್ ಆಗ್ಬೇಕು, ಇದು ಪರಿಚಯ ಆಗ್ಬೇಕು.
ಹ್ಮ್ ಹ್ಮ್
ಇಲ್ಲಿ ಒಂದು 40-50 ವರ್ಷಗಳಿಂದ ಇಲ್ಲಿ ಥಿಯೇಟರ್ ಮಾಡ್ಕೊಂಡು ಬರ್ತಿದ್ದಾರೆ, ಇನ್ನು ಇಂಪ್ರೂವ್ಮೆಂಟ್ ಆಗ್ಬೇಕು ಸರ್.
ಹ್ಮ್ ಹ್ಮ್
ಆಮೇಲೆ ಇಲ್ಲಿಯ ಮಕ್ಕಳಿಗೆ ಇದು ಗೊತ್ತಾಗ್ಬೇಕು ಏನಂತೇಳಿ, ಇಲ್ಲಿ ಸುತ್ತಮುತ್ತ ಊರಿನವ್ರಿಗೆ ಗೊತ್ತಾಗ್ಬೇಕು.
ಹ್ಮ್ ಹ್ಮ್
ನಾವು ದೇಶ ಬಿಟ್ಟು ಹೋಗೋದು ಅಥವಾ ರಾಜ್ಯ ಬಿಟ್ಟು ಹೋಗಿ ನಮ್ಮಲ್ಲಿ ನಾಟಕ ಮಾಡ್ತೀವಿ ಅಂತ ತೋರ್ಸೋದ್ಕಿಂತ ಹೆಚ್ಚಾಗಿ ನಮ್ಮ ಸ್ಥಳೀಯರಿಗೆ ಇದೇನು ಅಂತ ಪರಿಚಯ ಆಗ್ಬೇಕು ಅನ್ನೋ ಕಾರಣಕ್ಕೆ ನಾನು ಮೊದಲಿಂದನೂ ಹಿಂಗೆ ಮಾಡ್ಬೇಕು ಅಂತ ಆಸೆ ಸರ್.
ಹ್ಮ್. ಎಸ್ ಎಸ್. ಹ್ಮ್ ಹ್ಮ್
ನನಗೆ ಅಲ್ಲಿ ಆ ಸ್ಥಳದಲ್ಲಿ ಏನಿರುತ್ತೋ ಅದನ್ನ ಇಟ್ಕೊಂಡೆ ಅದನ್ನೇ ಡೆವಲಪ್ ಮಾಡಬೇಕು ಅಂತ ಆಸೆ ನನಗೆ. ಇದೊಂದು ಸ್ಪೇಸ್ ಇದೆ, ಇದು ಗೊತ್ತಾಗ್ಬೇಕು ಎಲ್ರು ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್. Yes sir, yes. ಈಗ ಬೇಸಿಗೆ ಶಿಬಿರಗಳು ಅಂದರೆ ಹೆಂಗಾಗಿದೆ ಅಂದರೆ ಒಂದಷ್ಟು ದುಡ್ಡು ಮಾಡೋದಕ್ಕೆ ಫೀಸ್ ಲೆಕ್ಕಾಚಾರ ಸೇಮ್ ಅದೊಂದು ಇದಕ್ಕೆ ಸೇರಿಸ್ದಂಗೆ.
ಹಾ ಹಾ ಹೌದು.
ಇದೆಲ್ಲ ಇಷ್ಟೆಲ್ಲ 30 ಮಕ್ಕಳಿದ್ದಾರೆ, ದಿನಕ್ಕೆ ತುಂಬ ಖರ್ಚಾಗುತ್ತೆ, ಊಟ ಇದೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಿ ಸರ್?
ಹಾ ಹೌದು ಹೌದು
ಮತ್ತೆ ನೀವು ಇಲ್ಲಿಂದ ಮಕ್ಕಳನ್ನ ನಿಮ್ಮ ಜೊತೆ ಈ 15 ದಿನ ಇರ್ತಾರೆ, ಆಚೆ ಹೋಗಾಗ ನೀವು ಏನು ಒಂದು ಉದ್ದೇಶ ನಿಮ್ಮ ಅನ್ಕೊಂಡಿದ್ದು ಏನು ಹೆಂಗೆ ಕಳಿಸ್ತೀರ ಆಚೆ?
ಹಾ ಹಾ ಹೌದು ಹಾ ಅವ್ರಿಗೆ ರೆಕ್ಕೆ ಕಟ್ಟಿ ಕಳಿಸ್ತೀವಿ ಸರ್.
ರೆಕ್ಕೆ ಕಟ್ಟಿ ಕಳಿಸ್ತೀರ?
ಹೌದು ಸರ್.
Okay okay.
ಬಣ್ಣದ ಚಿಟ್ಟೆ ಆಗಿ ರೆಕ್ಕೆ ಆಗಿ ಅವ್ರು ಹಾರಬೇಕು, ಅದೇ ನಮ್ಮ ಆಸೆ.
ಹಾಂ. ಹ್ಞೂ ಹ್ಞೂ. ಅದಕ್ಕಿಂತ ದೊಡ್ಡ ಇದೆ ಇದು ಒಂದು ರೀತಿ ಬೇರೆ ಅದೇ ಎಜುಕೇಶನ್.
ಏನಿಲ್ಲ ಸರ್ ಅದಕ್ಕಿಂತ. ಖಂಡಿತ ಖಂಡಿತ ಸರ್, ಹಂಗೆ ಇರೋದು ನಮ್ಮ ಆಸೆ ಇರೋದು.
ಎಷ್ಟು ಜನ ಇದ್ದೀರಿ ಸರ್ ನೀವು ನಿಮ್ಮ ಟೀಮ್ ಎಲ್ಲ?
ನಮ್ಮ ಟೀಮ್ ಒಂದು 3 ಜನ ಇದ್ದೀವಿ.
ಯಾರ್ಯಾರು?
ಪ್ರಸಾದ್ ಸರ್, ನಾನು, ಮೇಡಮ್ ಸೇರಿ ಒಂದು 5 ಜನ ಆಗ್ತೀವಿ.
ಹಾಂ
ಆಮೇಲೆ ಅಡುಗೆ ಮಾಡೋದಕ್ಕೆ ಒಂದು ಇಬ್ಬರು, ಮಕ್ಕಳು ಒಂದು 30 ಜನ ಇದ್ದಾರೆ.
ಹಾಂ ಹಾಂ.
ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಕೆಲಸ ಮಾಡ್ತೀವಿ ನಾವು. ಹಂಗಾಗಿ ಎಲ್ಲ ಕೆಲಸ ನಡೀತಾ ಇದೆ.
ಅಲ್ಲಿ ನೋಡಿ, ಎಲ್ಲ ನೋಡ್ತಾ ಇದೀವಲ್ಲ ಅಲ್ಲೇ ಅವ್ನು ನೋಡಿ. ಹಾ ಗುರುಗಳೇ, ನಿಮ್ಮ ಹತ್ರ ಬಂದ್ವಿ, ಬರ್ತೀವಿ ಈಗ.
ಹೇಳಿ. ಈಗ ಈ ನವೀನ್ ಒಂದು ಪಾರ್ಟ್ ಈ ಶಿಬಿರ ಅವರೊಂದು ಮಾತು ಹೇಳಿದರು, 40-50 ವರ್ಷದಿಂದ ನಡೀತಾ ಇದೆ, 40-50 ವರ್ಷದಿಂದ ನಡೀತಾ ಇದೆ ಅಂತ ಒಂದು ವಿಚಾರ.
ಹೌದು, ಸ್ವಲ್ಪ ಜೋರ. ಹ್ಮ್.
ಇವತ್ತು ನಮಗಿರೋ ಖುಷಿ ಏನಂದರೆ, ಇದರಲ್ಲಿ ಈಗ 47 ವರ್ಷ ಆಯಿತು, 3 ವರ್ಷಕ್ಕೆ ಸುವರ್ಣ ಮಹೋತ್ಸವ ಬರುತ್ತೆ.
ಹೌದು, ಸೂಪರ್. ಹ್ಮ್.
50 ವರ್ಷಕ್ಕೆ ನಾವು ಈಗಿಂದ ಒಂದು ಸಿದ್ಧತೆಯೂ ಮಾಡ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ಬೇರೆ ಬೇರೆ ಯೋಜನೆಗಳಿದೆ. ಆದರೆ ನಾವು ಶುರು ಮಾಡಿದ್ದು ಅನಕ್ಷರಸ್ಥ ಕೂಲಿ ಕಾರ್ಮಿಕರು ಶುರು ಮಾಡಿದ್ದು.
ಹ್ಮ್
ಒಬ್ಬರಿಗೂ ಓದು ಬರಹ ಗೊತ್ತಿಲ್ಲ, ಎಕ್ಸೆಪ್ಟ್ ಒಬ್ಬರೇ ಒಬ್ಬರು ಯಾರು ಅಂತಂದ್ರೆ ನಮ್ಮ ನನ್ನ ಜೊತೆ ಕೆಲಸ ಮಾಡ್ತಾರೆ ಈಗ ಇವರು ಮಾವ, ಅವರು ಬಿಂದು ತಂದೆ, ಅವರೊಬ್ಬರು ಅವರು ಶಾಲೆಗೆ ಹೋಗದೆ ಅಕ್ಷರಾಭ್ಯಾಸ ಮಾಡ್ತಾರೆ, ಅವರೊಬ್ಬರು ನನ್ನ ಜೊತೆ ಇದ್ರು.
ಹ್ಮ್ ಹ್ಮ್. ಓ ಹಾ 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 ಹಾ, ಬಿಂದು ರಕ್ಷಿದಿ ಅವರ ತಂದೆ.
ಬಾಕಿ ಎಲ್ಲರೂ 100% ಅನಕ್ಷರ ಕೂಲಿ ಕಾರ್ಮಿಕರು.
ಓ,
ಹೀಗೆ ನಾವು ಗಟ್ಟಿಪಡಿಸಿದ ಸಂಸ್ಥೆ ಇವತ್ತು ಈ ಮಕ್ಕಳಲ್ಲಿ 80% ಅವರೇ ಇದ್ದಾರೆ.
ಎಲ್ಲವರೇನೆ.
ಕೆಲವರು ಸಣ್ಣ ರೈತರಿದ್ದಾರೆ, ಬಹಳ ದೊಡ್ಡ ಶ್ರೀಮಂತರು ಹಾಗೆ
ಹಾ ಹಾ. ಬಟ್ ಬಹುತೇಕ ಎಲ್ಲ ಈ ಕೂಲಿ ಕಾರ್ಮಿಕರ ಮಕ್ಕಳು ಬೇರೆ ಬೇರೆ ಸುತ್ತ ಬಹುತೇಕ.
ಬಹುತೇಕ ಬಾಕಿ ಕೆಲವರು ಬೇರೆ ಸಣ್ಣ ರೈತರು, ಸಣ್ಣ ಸಣ್ಣ ಕಾಫಿ ಬೆಳೆಗಾರರ ಮಕ್ಕಳು ಎಲ್ಲರೂ ಇದ್ದಾರೆ. ಎಲ್ಲ ವರ್ಗದ ಜನನೂ ಇದ್ದಾರೆ.
ಸೂಪರ್ ಸೂಪರ್ ಸೂಪರ್.
ಆದರೆ ಮ್ಯಾಕ್ಸಿಮಮ್ ಹೀಗಿದ್ದಾರೆ.
ಹಾ,
ಅದೊಂದು ಅದು ನನಗೆ ಭಾಳ ಸಂತೋಷದ ವಿಚಾರ.
ಎಸ್ ಎಸ್.
ಯಾಕೆಂದರೆ ನಾವು ಯಾರನ್ನ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತೀವಿ, ಇವತ್ತು ಕೂಡ ಅದರಲ್ಲಿ ಇದ್ದೀವಿ ನಾವು, ಬಿಟ್ಟು ಹೋಗೋಕ್ಕೆ ಹೋಗಿಲ್ಲ, ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಮಕ್ಕಳ ಶಿಬಿರಗಳು ನಾವು ಹಿಂದೆನೂ ಮಾಡಿದ್ದೀವಿ.
ಹ್ಮ್
ಆದರೆ ಈ ಸರ್ತಿ ವಿಶೇಷ ಏನು ಅಂತ ಹೇಳಿದ್ರೆ, ಮಕ್ಕಳ ಶಿಬಿರಗಳು ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಒಂದು ಶಾಲೆ ತಗೊಂಡು ನಮ್ಮ ರಕ್ಷಿಣಿ ಶಾಲೆಗೆ ಮಾತ್ರ ಸೀಮಿತ, ಆ ಶಾಲೆ ಮಕ್ಕಳು ಮಾತ್ರ, ಇಲ್ಲ ಜ್ಞಾನಜ್ಯೋತಿ ಶಾಲೆ ಮಕ್ಕಳು
ಹ್ಮ್. ಇದು ರಕ್ಷಿತಿ ಶಾಲೆ ಮಕ್ಕಳು ಮಾತ್ರ. ಹಾ ಹಾ.
ಮೊದಲು ತಗೊಳ್ತಿದ್ರು ಹಾಗೆ,
ಹ್ಮ್ ಹ್ಮ್
ಮಾತ್ರ, ಆ ಥರ.
ಈಗ ಬೇರೆ ಬೇರೆ ಮಕ್ಕಳು.
ಹ್ಮ್
ಈ ಸರ್ತಿ ಏನಾಗಿದೆ ಹಾಗಿಲ್ಲ. ಈ ಸರ್ತಿ ರಕ್ಷಿಣಿ ಶಾಲೆ ಮಕ್ಕಳು ಇದ್ದಾರೆ, ಜ್ಞಾನಜ್ಯೋತಿಯವರು ಇದ್ದಾರೆ, ಗಂಡಳಿ ಸ್ಕೂಲವರು ಇದ್ದಾರೆ, ಆಂಧ್ರ ಸ್ಕೂಲ್ ಮಕ್ಕಳು ಇದ್ದಾರೆ.
ಹ್ಮ್ ಹ್ಮ್.
ಅದು ಬಿಟ್ಟು ಅರಸೀಕೆರೆದೊಂದು ಮಗು ಇದೆ, ಆಮೇಲೆ ಮೂಡಿಗೆರೆ ಕಡೆ ಮಕ್ಕಳಿದ್ದಾರೆ, ನಿಮ್ಮ ಸೌತ್ ಕೇಂದ್ರ ಕಡೆಯಿಂದ ಬೇರೆ ಬೇರೆ ಅಲ್ಲಿ ಶಾಲೆಗೆ ಹೋದ ಮಕ್ಕಳಿದ್ದಾರೆ.
ಹಾ. ಹ್ಮ್ ಹ್ಮ್. ಅಲ್ಲಿಂದಾನೇ ಇಲ್ಲಿ ಬಂದು ಬಿಟ್ಟೋಗಿದ್ದಾರೆ. ಹಾ ಹಾ.
ಅಂದರೆ ಅವರವರು ಈಗ ಕೆಲವರು ಅಂದರೆ ಇಲ್ಲಿಂದ ಮಕ್ಕಳಲ್ಲಿ ಓದಕ್ಕೆ ಹೋಗಿರೋದು, ಇನ್ನು ಕೆಲವರು ನೆಂಟರ ಮನೆ ಇದೆ, ಅಂದರೆ ಇದು ರೆಸಿಡೆನ್ಷಿಯಲ್ ಅಲ್ಲ ಇದು.
ಹ್ಮ್ ಹ್ಮ್. ಹೌದೌದು.
ಹಾಗಾಗಿ ಮಕ್ಕಳನ್ನ ನಾವು ರಾತ್ರಿ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಗೆ ಕಷ್ಟ ಆಗುತ್ತೆ.
ಹಾ ಹಾ. ಹಂಗಾಗಿ ಅವರೇ ಬಂದು.
ಹಾಗೆ ಆ ರೀತಿ ಬಂದು ಈ 30 ಮಕ್ಕಳಲ್ಲಿ ಸುಮಾರು 10, 8-10 ಮಕ್ಕಳು ಈ ಥರ ಬೇರೆ ಬೇರೆ ಶಾಲೆಗಳು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಕಡೆ ಸೇರಿ ಅವ್ರು ಇಲ್ಲಿಂದ ನೆನಪಿಗೆ ಅಲ್ಲಿಗೆ ಹೊತ್ಕೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ, ಇದು ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ಒಂದು. ಆಮೇಲೆ ಇನ್ನೊಂದೇನು, ನಾವು ಈ ವರ್ಷ ಇನ್ನೊಂದು ಹೊಸ ಯೋಜನೆ ಇಲ್ಲಿ ಮಾಡ್ತಾ ಬರ್ತಿದ್ದೀವಿ. ಅಂದರೆ ಮಣಿಪಾಲದ ಡಾಕ್ಟರ್ಗಳು ಬಂದು ಮಾನಸಿಕ ಅರಿವು ಮತ್ತು ಚಿಕಿತ್ಸೆ ಶಿಬಿರಗಳು ಪ್ರತಿ ತಿಂಗಳು ನಡೀತಾ ಇದೆ.
ಹ್ಮ್ ಹ್ಮ್. ಹಾ ಹಾ. ಹ್ಮ್. ಅಂದ್ರೆ ಊರವರಿಗೆ ಅದು
ಅದರಲ್ಲೊಬ್ಬರು ಮೊನ್ನೆ ಬರಬೇಕಾಗಿದ್ರು ಡಾಕ್ಟರ್ ಬರೋಕ್ಕಾಗಿಲ್ಲ. ಊರವರಿಗೆ ಪಬ್ಲಿಕ್ಸ್ ಎಲ್ಲ ಯಾರು ಬೇಕಾದ್ರೂ ಬರ್ಬೋದು, ಪಬ್ಲಿಕ್ಸ್ಗೆ ಫ್ರೀ ಸರ್ವಿಸ್ ಅದು.
ಎಲ್ಲರಿಗೂ. ಹ್ಮ್
ಆ ಮಾನಸಿಕ ಚಿಕಿತ್ಸೆಗೆ ಅತ್ಯುತ್ತಮ ವಿಧಾನ ಅಂದ್ರೆ ರಂಗಭೂಮಿ.
ಎಸ್ ಎಸ್
ಅವರು ಅದನ್ನು ಹೇಳ್ತಿದ್ರು. ಈ ಮೊನ್ನೆ ಬರಬೇಕಾಗಿತ್ತು ಆ ಡಾಕ್ಟರ್ ಒಬ್ಬರು ಬರಲಿಲ್ಲ, ಪ್ರವೀಣ್ ಜೈನ್ ಅಂತ ಒಳ್ಳೆ ಡಾಕ್ಟರ್ ಅವರು ಮಕ್ಕಳು ಎಂಗೇಜ್ ಮಾಡ್ತಾರೆ. ಥಿಯೇಟ್ರಿಕಲ್ ಇದೆಲ್ಲ ಗೊತ್ತಿರೋ ಮನುಷ್ಯ. ಆದರೆ ಥಿಯೇಟ್ರ್ ಕೂಡ ಒಂದು ಮಾನಸಿಕ ಚಿಕಿತ್ಸೆನೆ.
ಮಾನಸಿಕ ಚಿಕಿತ್ಸೆಗೆ
ಇದು ಕೊಡುವಂಥ ಆತ್ಮವಿಶ್ವಾಸ, ಧೈರ್ಯ ಅದನ್ನು ಬೇರೆ ಯಾವ ಇದು ಕೊಡೋದಿಲ್ಲ, ಅಷ್ಟು ಚೆನ್ನಾಗಿ ಕೊಡುತ್ತದು.
ಧೈರ್ಯ ಬೇರೆ ಯಾವುದು ಎಸ್ ಎಸ್
ಬೀದಿ ನಾಟಕದವ್ರಿಗೆ ನಮಗೆ ಚೆನ್ನಾಗಿ ಗೊತ್ತದು ಹೇಗೆ ಅಂತ ಹೇಳಿ ರೀತಿ ತಲುಪಿಸುತ್ತೆ ಅಂತ.
ಹೌದು.
ಆ ಒಂದು ಕೆಲಸ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲಿ ಸಿಕ್ಕಿದ್ರೆ ಅವು ಮುಂದೆ ಬೆಳೀತಾ ಬೆಳೀತಾ ಅವು ಬೇರೆ ವ್ಯಕ್ತಿತ್ವ ಪಡಿತವೆ.
ಈಗ ಆಯಿತು, ಯಾರು ಯಾರು ಏನೇನು ಕಲಿಸಿದ್ದಾರೆ? ಜೋರ ಮಾತಾಡೋದು, ಡೈಲಾಗ್ ಹೊಡ್ಸೋದು ಅವೆಲ್ಲ ಕಲಿಸಿದಾರ? ಹೇಳು ಒಂದು ಯಾವ್ದಾದ್ರು ಒಂದು ಡೈಲಾಗ್. ಕಲಿಸಿಲ್ಲ. ಹಾಡು ಒಂದು ಹೇಳು, ಒಂದೆರಡು ಲೈನ್ ಹೇಳಿ. ನೀವು ಮೂರೇ ಜನ ಹೇಳಿ
ಅದಲ್ಲ, ಇನ್ನೊಂದು ಹಾಡು.
ಶುರು.
ಆಯ್ತಲ್ಲ, ಹಾಂ, ಅದೇ ಹೇಳಿ,
10 ಗಂಟೆ ರೈಲು ಬಂತು ಚೀಟಿ ತಕಾಲೆ, ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ, ಬಡಜ್ಜಿ ಮನೆ ಮುಂದೆ ಎರಡೆತ್ತೆರಡೆಮ್ಮೆರಡ ಎರಡಾಟ ಕೋಡೆರಡು, ಬಡಜ್ಜಿ ಮನೆ ಮುಂದೆ ಎರಡೆತ್ತೆರಡೆಮ್ಮೆರಡ ಎರಡಾಟ ಕೋಡೆರಡು, ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ, ಅತ್ತಲೆ ಇತ್ತಲೆ ರಾಗಿ ಬೀಸಲೆ, 10 ಗಂಟೆ ರೈಲು ಬಂತು ಚೀಟಿ ತಕಾಲೆ.
ಜೋರಾಗಿ ಹೇಳಿ.
ಅಯ್ಯೋ ಅಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ, ಅಯ್ಯೋ ಅಯ್ಯೋ ಮಳೆರಾಯ, ಎತ್ತಿನ ಹೊಳೆಯಲ್ಲಿ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ನೀರ್ ಬರೋ ತನಕ ಮನೆಗೆ ಹೋಗಲ್ಲ.
ಓಕೆ, ಸೂಪರ್. ನಿನ್ನ ಹೆಸರೇನು ಹೇಳು?
ಪವಿತ್ರ.
ಹಾಂ, ಏನು ಕಲಿತೆ ಇಲ್ಲಿ?
ಹಾಡು ಕಲಿಸ್ತಾರೆ,
ಹಾಂ,
ಮಾಡ್ಲಿಂಗ್.
ಮಾಡ್ಲಿಂಗು ಮಾಡ್ತೀಯಾ? ಯಾವ ಮಾಡ್ಲಿಂಗು?
ಕ್ಲೇ ಕ್ಲೇ
ಹಾಂ, ಕ್ಲೇ ಮಾಡ್ಲಿಂಗ್. ನೀನು ಭಾರಿ ಪಟಿಂಗ್ ಇದ್ದಂಗೆ ಕಾಣಿಸ್ತೀಯ.
ಹೌದು,
ಹಾಂ ಅಲ್ಲ, ಅವ್ನು ನೋಡಿದ್ರೆ ಗೊತ್ತಾಗುತ್ತೆ. ಪುನೀತ್ ರಾಜ್ಕುಮಾರ್ ಸ್ಟೈಲಲ್ಲಿ ಇದ್ದಾನೆ ಇವನು. ನೋಡಿ ಅವ್ನ ಸ್ಟೈಲ್ ಇದೆ. ಏನು ಏನು ಹೇಳು, ಒಂದು ಹಾಡು ಹೇಳು ನೀನು ಸುಮ್ಮನೆ, ನೀನು ಒಬ್ಬನೇ ಹೇಳು ನೋಡೋಣ, ಒಂದು ಡೈಲಾಗಾರ ಹೇಳು.
ಅದೇಳ ಇದ್ರದ್ದು ಎತ್ತಿನಹಳ್ಳಿಯಲ್ಲಿ ನೀರಿಲ್ಲ, ಅದೇಳ
ಹಾಂ ಹೇಳ.
ಹೇಳೋದು.
ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ, ಅಯ್ಯೋ ಅಯ್ಯೋ ಮಳೆರಾಯ.
ಹಾಂ, ಓಕೆ.
ಇದೆಲ್ಲ ಸುಳ್ಳು.
ಖುಷಿ ಆಗ್ತೈತೆ ಅಲ್ಲಿ? ಹಾಂ, ಎಷ್ಟು ದಿನ? 15 ದಿನದವರೆಗೂ. ಆಮೇಲೆ ಮತ್ತೆ ಇದಾದಮೇಲೆ ಸ್ಕೂಲು ಹೋಯ್ತಾ ಇರ್ತಾರೆ. ಎಲ್ಲಿ ಅಪ್ಪ ಅಮ್ಮ ಏನು ಮಾಡ್ತಾರೆ?
ಅಪ್ಪ ಕೆಲಸ.
ಓ ಸೂಪರ್. ಕಳಿಸ್ತಾವ್ರ ಇಲ್ಲಿಗೆ? ಏನು ಬೈಯಲ್ಲ, ಏನಿಲ್ಲ, ಕೆಲಸ ಮಾಡ್ಸಲ್ಲ ಮನೇಲಿ, ಇಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದಿ. ಆಯ್ತು ಕಂದ, ಓಕೆ.
ಈಗ ಮಕ್ಕಳೇ ಕೇಳಿ, ಅವ್ರ ಹೆಸರೇನು?
ಹಾಂ
ನಾಗರಾಜ. ಅವರಿಗಾಗಿ ನಾನೊಂದು ಹಾಡು ಹೇಳ್ತೀನಿ, ಕೇಳ್ಬೇಕು ನೀವೆಲ್ಲ.
ಹಾಂ ಹಾಂ.
ಏನು ಗೊತ್ತಾ? ನಾಗರಾಜ ನೀನು ನಮ್ಮ ವನಕ್ಕೆ ಬಹಳ ದಿನಕ್ಕೆ ಬಂದೆ ಹೇಳಿ.
ಇಲ್ಲ.
ನಿನ್ನ ಕಂಡು ನಮ್ಮ ಮನಕ್ಕೆ ಹರುಷವಾಯಿತು.
ಹರುಷವಾಯ್ತು.
ಯಾಕಂದ್ರೆ ಮುಂದಕ್ಕೆ ಬೇಡ, ಬೇರೆ ಹಾಡು, ಬೇರೆ ಹಾಡು ನಾನು ಕಟ್ಟಿದ.
ಎಲ್ಲರೂ ಒಂದ್ಸಲ ಹಿಂಗ್ ಹೇಳಿ, ಹಾಯ್ ಹಾಯ್ ಹಾಯ್
ಹೇಳಿ ಕೊಕ್ಕು ರೆಕ್ಕೆ ಪುಕ್ಕ.
ಇನ್ನೊಂದ್ಸರಿ ಹೇಳಿ.
ಇನ್ನೊಂದ್ಸಲ. Super, thank you, super.